ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ಶ್ರೀಕೃಷ್ಣನು ತಾನು ಮರಣ ಹೊಂದುವವರೆಗೂ ಪಾಂಡವರಿಗೆ ಅನೇಕ ವಿಚಾರಗಳ ಕುರಿತು ಜ್ಞಾನವನ್ನು ನೀಡಿದ್ದಾನೆ. ಯುದ್ಧ ಕಲೆಗಳಾಗಿರಬಹುದು, ಜೀವನ ಶೈಲಿಯ ಕುರಿತಾಗಿರಬಹುದು. ಶ್ರೀಕೃಷ್ಣ ಅವರಿಗೆ ಪಾಠ ಮಾಡಿದ್ದ. ಶ್ರೀಕೃಷ್ಣ ಪಾಂಡವರಿಗೆ ಕಲಿಯುಗದ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದ. ಶ್ರೀಕೃಷ್ಣ ಪಾಂಡವರಿಗೆ ಕಲಿಯುಗದ ಬಗ್ಗೆ ಏನೆಂದು ಹೇಳಿದ ಗೊತ್ತಾ? ಹಾಗಿದ್ದರೆ ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಕಾಲವನ್ನು ಮುಖ್ಯವಾಗಿ ನಾಲ್ಕು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಈ ನಾಲ್ಕು ಯುಗಗಳಲ್ಲಿ ಮೂರು ಯುಗಗಳು ಮುಕ್ತಾಯಗೊಂಡಿವೆ. ಪ್ರಸ್ತುತ ಕಲಿಯುಗ ನಡೆಯುತ್ತಿದೆ. ಇದು ಎಲ್ಲ ಯುಗಗಳಿಗಿಂತ ಭಿನ್ನವಾಗಿದೆ, ಏಕೆಂದರೆ ಈ ಯುಗದಲ್ಲಿ ಮಾನವ ಅತ್ಯಂತ ಕೀಳು ಮಟ್ಟಕ್ಕೆ ಹೋಗುತ್ತಾನೆ. ಕಲಿಯುಗದ ಪರಿಸ್ಥಿತಿಯನ್ನು ಈಗಾಗಲೇ ಅನೇಕ ಗ್ರಂಥಗಳಲ್ಲಿ ಊಹಿಸಲಾಗಿದೆ. ಹಾಗೆ ಶ್ರೀಕೃಷ್ಣ ಕಲಿಯುಗದ ಕುರಿತು ಪಾಂಡವರಿಗೆ ಏನೆಂದು ಹೇಳಿದ್ದಾನೆ ಎಂಬುದನ್ನು ನೋಡೋಣ. ಕಲಿಯುಗದ ಬಗ್ಗೆ ಹೇಳುವಾಗ ಶ್ರೀಕೃಷ್ಣನು ಪಾಂಡವರಿಗೆ ಹೀಗೆಂದು ವಿವರಿಸುತ್ತಾನೆ. ಈ ಯುಗದಲ್ಲಿ ಒಬ್ಬ ವ್ಯಕ್ತಿಯು ಅವನ ನಡವಳಿಕೆ ಮತ್ತು ಗುಣಗಳಿಂದ ಗುರುತಿಸಲ್ಪಡುವುದಿಲ್ಲ, ಆದರೆ ಸಂಪತ್ತು ಮತ್ತು ಐಶ್ವರ್ಯದಿಂದ ಗುರುತಿಸಲ್ಪಡುತ್ತಾನೆ. ಅದೇನೆಂದರೆ ಕಲಿಯುಗದಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಶ್ರೀಮಂತನಾಗಿರುತ್ತಾನೋ ಅಷ್ಟು ಗೌರವವನ್ನು ಪಡೆದುಕೊಳ್ಳುತ್ತಾನೆ. ಅವನು ತನ್ನ ಒಳ್ಳೆಯವನೋ ಕೆಟ್ಟವನೋ ಎಂಬುದರ ಗಣನೆಗೆ ಬರುವುದಿಲ್ಲ. ಈ ಕಲಿಯುಗದಲ್ಲಿ ಮನುಷ್ಯನ ನೆನಪಿನ ಶಕ್ತಿ ಕ್ರಮೇಣ ಕಡಿಮೆಯಾಗುತ್ತದೆ ಎಂದು ಶ್ರೀಕೃಷ್ಣನು ಕಲಿಯುಗಕ್ಕೆ ಸಂಬಂಧಿಸಿದಂತೆ ಪಾಂಡವರಿಗೆ ಹೇಳಿದನು. ಧರ್ಮ, ಸತ್ಯ ಮತ್ತು ಸಹಿಷ್ಣುತೆಯ ಕೊರತೆಯು ತಲೆ ಎತ್ತುತ್ತದೆ. ಇಂದು ನಾವು ಆಧಾರ ಉದಾಹರಣೆಗಳನ್ನು ಸ್ವಯಂಚಾಲಿತವಾಗಿ ಅನುಭವಿಸುತ್ತಿದ್ದೇವೆ. ಕೆಲವೊಮ್ಮೆ ಯಾವುದೋ ಕಾರಣದಿಂದ ಅನಾರೋಗ್ಯ ಎದುರಾಗಬಹುದು. ಆದರೆ ಕಲಿಯುಗಕ್ಕೆ ಸಂಬಂಧಿಸಿದಂತೆ ಭಗವಾನ್ ಶ್ರೀಕೃಷ್ಣನು ಹೀಗೆಂದು ಹೇಳುತ್ತಾನೆ, ಈ ಯುಗದಲ್ಲಿ ಚಿಂತೆಯು ವ್ಯಕ್ತಿಯ ದೊಡ್ಡ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಚಿಂತೆಯಿಂದಾಗಿ ವ್ಯಕ್ತಿಯು ಆಯಸ್ಸು ಕಡಿಮೆಯಾಗುತ್ತದೆ ಮತ್ತು ಅವನು ಅನೇಕ ರೀತಿಯ ಕಾಯಿಲೆಗಳಿಂದ ಸತ್ ಸುತ್ತುವರಿಯುತ್ತಾನೆ. ಇತರ ಯುಗಗಳಿಗೆ ಹೋಲಿಸಿದರೆ ಕಲಿಯುಗದಲ್ಲಿ ಮನುಷ್ಯನ ವಯಸ್ಸು ಚಿಕ್ಕದಾಗುತ್ತದೆ ಎಂದು ಹೇಳಲಾಗಿದೆ. ಈ ಅವಧಿಯಲ್ಲಿ ಮಳೆಯ ಅಭಾವ ಉಂಟಾಗಿ ಬರಗಾಲದ ಸಮಸ್ಯೆ ಕಾಡಲಿದೆ ಎಂದು ಶ್ರೀಕೃಷ್ಣನು ಕಲಿಯುಗದ ಕುರಿತು ಕಳವಳವನ್ನು ವ್ಯಕ್ತಪಡಿಸುತ್ತಾನೆ. ಪರಿಸರದ ಸಮತೋಲನವು ತೊಂದರೆಗೊಳಗಾಗುತ್ತದೆ. ಇದು ಕೆಲವೊಮ್ಮೆ ತೀವ್ರ ಶೀತ ಮತ್ತು ಕೆಲವೊಮ್ಮೆ ತೀವ್ರ ಶಾಖಕ್ಕೆ ಕಾರಣವಾಗುತ್ತದೆ. ಇದು ವ್ಯಕ್ತಿಯ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ. ಇದರೊಂದಿಗೆ ಕಲಿಯುಗದಲ್ಲಿ ಬಿರುಗಾಳಿ, ಪ್ರವಾಹದಂತಹ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಇಂದು ಇದು ಎಷ್ಟು ಸತ್ಯ ಎಂದು ಸಾಬೀತುಪಡಿಸಲು ಯಾವುದೇ ಪುರಾವೆ ಅಗತ್ಯವಿಲ್ಲ. ಶ್ರೀಕೃಷ್ಣನು ಕಲಿಯುಗವನ್ನು ಕುರಿತು ಪಾಂಡವರಿಗೆ ಹೇಳಿದನು, ಈ ಯುಗದಲ್ಲಿ ಯಾರನ್ನಾದರೂ ಶೋಷಿಸುವಂತಹ ಘಟನೆಗಳು ಪ್ರತಿದಿನವೂ ಕಂಡುಬರುತ್ತವೆ. ಕಲಿಯುಗದಲ್ಲಿ ಇತರರನ್ನು ಶೋಷಿಸುವವರೇ ಆಳುತ್ತಾರೆ.
ಎಂದು ಅವರು ಹೇಳಿದ್ದರು. ಅದೇ ಸಮಯದಲ್ಲಿ ಅಂತಹ ಜನರು ಪ್ರಾಬಲ್ಯ ಹೆಚ್ಚಾಗುತ್ತದೆ. ಅವರು ತಮ್ಮ ಮನಸ್ಸಿನಲ್ಲಿ ಒಂದು ವಿಷಯವನ್ನು ಇಟ್ಟುಕೊಂಡು ಕಾರ್ಯದಲ್ಲಿ ಬೇರೆದ್ದನ್ನೇ ತೋರಿಸುತ್ತಾರೆ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.